ಸರ್, ನಾಳೆ ಈದ್ ಮಿಲಾದ್.
ಸರ್, GST ವಿಚಾರ ನಿನ್ನೆ ಸಭೆಯನ್ನು ನಡೆಸಿ ಸರಳೀಕರಣ ಮಾಡಿದ್ದಾರೆ. ಮೊದಲು 4 ಹಂತದ GST ಇತ್ತು, ಈಗ 2 ಹಂತಕ್ಕೆ ಇಳಿಸಿದ್ದಾರೆ. ಸೊ ಕೃಷಿಗೆ ಸಂಬಂಧಪಟ್ಟಂತೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇದು ಕೂಡ ಕಡಿಮೆ ಆಗಿದೆ.
ನೋಡಿ, ಇವತ್ತು ದೇಶದಲ್ಲಿ ಒಂದು ಐತಿಹಾಸಿಕವಾದಂಥ ನಿರ್ಣಯ ಕೇಂದ್ರ ಸರ್ಕಾರ ತಗೊಂಡಿದೆ. GSTಯಲ್ಲಿ ಮಧ್ಯಮ ವರ್ಗ, ಬಡ ವರ್ಗದವರಿಗೆ ಅನುಕೂಲ ಆಗೋ ರೀತಿಯಲ್ಲಿ GSTಯಲ್ಲಿ ಸರಳೀಕರಣ ಮಾಡುವಂಥದ್ದೇನು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದು ಅಮೇರಿಕಾದ ಒಂದು ದಯನು ನಮ್ಮ ದೇಶವನ್ನು ಒಂದು ರೀತಿ ತನ್ನ ದಾಸ್ಯದಲ್ಲಿ ಇಟ್ಕೋಬೇಕನ್ನೋಂಥ ಉದ್ದೇಶದಿಂದ ಇವತ್ತೇನು ಟ್ಯಾರಿಫ್ ಹೆಚ್ಚು ಮಾಡುವಂಥದ್ದು ಏನು ಮಾಡ್ತಾ ಇದ್ದಾರೆ ಅಲ್ಲಿ ಅಮೇರಿಕಾ ಅಧ್ಯಕ್ಷರಿಗೆ, ಅದನ್ನು ಒಂದು ಸವಾಲಾಗಿ ತಗೊಂಡು ಇವತ್ತು ಪ್ರಧಾನಮಂತ್ರಿಗಳು, ಹಣಕಾಸು ಸಚಿವರು ಈ ರೀತಿ ಒಂದು ಐತಿಹಾಸಿಕ ನಿರ್ಣಯ ತಗೊಂಡು ಇವತ್ತು GST ಸರಳೀಕರಣ ಮಾಡಿದ್ದು ಇಡೀ ದೇಶದ ನಮ್ಮ ಎಲ್ಲ ಮಧ್ಯಮ ಮತ್ತು ಬಡ ಕುಟುಂಬಗಳಿಗೆ ಒಂದು ಒಳ್ಳೆಯ ಒಂದು ಬೋನಸ್ ಕೊಟ್ಟಿದ್ದಾರೆ ಅಂತೇಳಿ ನಾನು ಪ್ರಧಾನಮಂತ್ರಿಗಳನ್ನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ನಾಳೆ ಈದ್ ಮಿಲಾದ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದಕ್ಕೆ ಬೇರೆ ಬೇರೆ ಫಾರಿನ್ ಇಂದ ಬರ್ತವ್ರಿಗೆಲ್ಲರಿಗೂ ಭಾಷಣಕ್ಕೆ ಅವಕಾಶ ಕೊಟ್ಟಿದ್ರು. ಈಗ ಒಂದು ವಿವಾದ ಆದ್ಮೇಲೆ ಅದನ್ನ
ನೋಡ್ರಿ, ಯಾರೇ ವಿದೇಶದಿಂದ ಬಂದು ಭಾರತದಲ್ಲಿ ಧರ್ಮ ಪ್ರಸಾರ ಮಾಡೋದಾಗಲಿ, ಶಾಂತಿ ಸಭೆ, ಇರಾನದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ, ತುರ್ಕಿಸ್ತಾನದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ? ಆ ದೇಶದಲ್ಲೇ ಶಾಂತಿ ಇಲ್ಲ. ಆ ದೇಶದಲ್ಲಿರುವಂಥ ಅಲ್ಲಿರುವಂಥ ಶಿಯಾ ಸುನ್ನಿಗಳಲ್ಲೇ ಸಾಕಷ್ಟು ಇವತ್ತು ಹಿಂಸೆಗಳು ನಡೀತವೆ. ಅವ್ರವ್ರನ್ನ ಅವ್ರು ಕೊಲ್ತಾ ಇದ್ದಾರೆ. ಉಳಿದ ಯಹೂದಿ, ಉಳಿದ ಎಲ್ಲ ಜನಾಂಗಗಳು ಕೊಲ್ಲುವಂಥವ್ರು ಇಲ್ಲಿ ಬಂದು ಏನು ಇವರಿಂದ ಏನು ಶಾಂತಿ ಅನ್ನುವಂಥದ್ದು ಇವ್ರಿಗೆ ಸಂಬಂಧ ಇಲ್ಲ ಅಂತ ಇಶ್ಯೂ. ಆದರೆ ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಸಹ ಯಾವ ರೀತಿ ಸಿದ್ದರಾಮಯ್ಯನವ್ರ ಸರ್ಕಾರ ಇಂಥ ಒಂದು ಧರ್ಮ ಪ್ರಚೋದನೆಗೆ, ಧರ್ಮ ಪ್ರಚಾರಕ್ಕೆ ನಾವು ಅನುಮತಿ ಕೊಟ್ಟಿದ್ದು ಇವತ್ತೇನು ಮಾಡಿದ್ರು, ಅದನ್ನು ನಾನು ಎಕ್ಸ್ನಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದೆ. ಅದು ಈಗಾಗಲೇ ಸಾಕಷ್ಟು ಚರ್ಚೆಯಾಗಿ ಗೃಹ ಮಂತ್ರಿಗಳು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಆ ರೀತಿ ಯಾವುದೇ ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತೇಳಿ. ಈ ರೀತಿ ಕರ್ನಾಟಕವನ್ನು ಒಂದು ಟಾರ್ಗೆಟ್ ಮಾಡಿ, ಕರ್ನಾಟಕವನ್ನು ಒಂದು ಮುಸ್ಲಿಮರ ಒಂದು ಎಕ್ಸ್ಪಿರಿಮೆಂಟ್ ಒಂದು ರಾಜ್ಯವನ್ನಾಗಿ ಮಾಡ್ತಾ ಇರುವಂಥ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇದು ಒಳ್ಳೆಯದಲ್ಲ. ಇದು ಮುಂದಿನ ಭವಿಷ್ಯದಲ್ಲಿ ಇಡೀ ದೇಶದ ಹಿಂದೂಗಳಿಂದ ನೋಡ್ತಾ ಇದ್ದಾರೆ ರಾಜ್ಯದಲ್ಲಿ ಯಾವ ರೀತಿ ಸಿದ್ದರಾಮಯ್ಯ ಸರ್ಕಾರ ಕೇವಲ ಮುಸ್ಲಿಂ ತುಷ್ಟೀಕರಣ ಏನು ಮಾಡ್ತಾ ಇದೆ, ಇದರ ಪರಿಣಾಮ ಮುಂದಿನ ದಿವಸದಲ್ಲಿ ಕರ್ನಾಟಕದಲ್ಲಿ ಆಗ್ತದೆ.
ಸರ್, ಮತ್ತೆ ಇದೇ ವಿಚಾರಕ್ಕೆ ದಸರಾ ವಿಚಾರವಾಗಿ ಬಾನು ಮುಷ್ತಾಕ್ ಅವ್ರಿಗೆ ನೆನ್ನೆ ಅಧಿಕೃತವಾಗಿ ಆಹ್ವಾನ ಕೊಟ್ಟಿದೆ ಸರ್ ಸರ್ಕಾರ.
ಅವ್ರಿಗೇನು ಮಾನ ಮರ್ಯಾದೆ ಬೇಕು, ಆ ಹೆಣ್ಮಗಳಿಗೂ ಏನಾರು ಬೇಕು. ಯಾವಾಗ ಕನ್ನಡಾಂಬೆ ಬಗ್ಗೆ, ನಮ್ಮ ಧ್ವಜದ ಬಗ್ಗೆ, ಅಲ್ಲಿರುವಂಥ ಅರಿಶಿಣ ಕುಂಕುಮದ ಬಗ್ಗೆ ಮಾತಾಡೋಂಥವ್ರು ಏನು ನೈತಿಕತೆ ಹಿಡ್ದು ಇವತ್ತು ಚಾಮುಂಡಿ ತಾಯಿಯ ಒಂದು ಪುಷ್ಪಾರ್ಚನೆ, ಇದು ನೋಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೇರೆ, ಅಲ್ಲಿ ನಡೆಯುವುದು ಚಾಮುಂಡಿ ದೇವಿಯ ಮೆರವಣಿಗೆಯ ಉದ್ಘಾಟನೆ. ಅಲ್ಲಿ ಚಾಮುಂಡಿ ದೇವಿಯ ಮೇಲೆ ಹೂವು ಹಾಕುವಂಥದ್ದು, ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಹಿಂದೂ ಸಂಪ್ರದಾಯ, ಸನಾತನ ಧರ್ಮದ ಸಂಪ್ರದಾಯ ಪ್ರಕಾರ ನಡೆಯುವಂಥ. ಅಲ್ಲಿ ಬಾನು ಮುಸ್ತಾಕ್ ಅವ್ರದ್ದು ಏನು ಕೆಲಸ ಇದೆ? ಅವ್ರೇನು ಹಿಂದೂನಾ? ಅಥವಾ ನಮ್ಮ ಸನಾತನ ಧರ್ಮ ಒಪ್ಕೊಂಡಿದ್ದಾರಾ? ಅಥವಾ ಈಗೇನು ಇಡೀ ಜಗತ್ತಿನಲ್ಲಿ ಒಂದು ಹೊಸ ಬೆಳವಣಿಗೆ ನಡೀತಾ ಇದೆ ಇವತ್ತು, ಎಕ್ಸ್ ಮುಸ್ಲಿಮ್ ಅಂತ, ಹಂಗೇನಾರು ಎಕ್ಸ್ ಮುಸ್ಲಿಮ್ ಆಗ್ಯಾರ? ಅದು ಯಾವುದೂ ಇಲ್ಲ. ಅಂದರೆ ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯನವರು ಹಿಂದೂ ಧರ್ಮದ ಸನಾತನ ಧರ್ಮದ ಅಪಮಾನ ಮಾಡೋದೇ ಒಂದು ಈ ಸರ್ಕಾರದ ಒಂದು ಕಾಯಕಾಗಿದೆ. ಇನ್ನೂ ಆದರೂ ಬುದ್ಧಿ ಇದ್ದರೆ ಚಾಮುಂಡಿ ತಾಯಿಯ ಶಾಪ ಇವ್ರಿಗೆ ತಟ್ಟಬಾರ್ದಂದರೆ ಇದನ್ನು ಏನಾದರೂ ವಾಪಸ್ ತೊಗೋಬೇಕು. ಸ್ವಯಂ ಪ್ರೇರಣೆಯಲ್ಲಿ ಅವರು ಬಾನು ಮುಸ್ತಾಕ್ ಬಿಟ್ಟು ಕೊಡಬೇಕು.
ಸರ್, ಈಗ NIA ತನಿಖೆ ಆಗಬೇಕು ಧರ್ಮಸ್ಥಳದ ವಿಷಯ ಅಂತ ಹೇಳಿ 8 ಜನ ಸ್ವಾಮೀಜಿಗಳು, ವಚನಾನಂದ ಶ್ರೀಗಳೆಲ್ಲರೂ ಸೇರಿದಂತೆ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಒಂದು ಪತ್ರ ಕೊಟ್ಟಿದ್ದಾರೆ.
ಇಲ್ಲ, ಸ್ವಾಮಿಗಳು ಯಾರ್ಯಾರು ಅದಾರೆ?
ವಚನಾನಂದ ಶ್ರೀಗಳ ಸೇರಿದಂತೆ ಬಹುತೇಕ ಬೇರೆ ಬೇರೆ ಭಾಗದ ಶ್ರೀಗಳೆಲ್ಲ ಇದ್ದಾರೆ.
ಜೈನ್ ಧರ್ಮದವರು ಎಲ್ಲ
ಇಲ್ಲ,
ಅಭಿಪ್ರಾಯ ಏನು ಅಂತ?
ಸ್ವಾಮೀಜಿಗಳು.
ಜೈನ ಧರ್ಮದವರಿದ್ದರೆ ಸರಿ, ವಚನಾನಂದಕ್ಕಿಂತ ಏನೋ ಯಾರೋ ಒಳ್ಳೆ ಶ್ರೇಷ್ಠರಿದ್ದರೆ ಅವ್ರ ಬಗ್ಗೆ ನಾ ಪ್ರತಿಕ್ರಿಯೆ ಕೊಡ್ತೀನಿ. ವಚನಾನಂದ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡೋದೈತಿ? ತನ್ನ ಜಾತಿಗೆ ಏನೂ ಮಾಡ್ಲಾರ್ದವ ಇನ್ನೇನು ಇದ್ರ ಬಗ್ಗೆ NIA ಬಗ್ಗೆ ಮಾತಾಡುವಂಥದ್ದು ಸುಮ್ಮನೆ ನಾಟಕ. ಎಲ್ಲ ಸ್ವತಃ ಪಂಚಮಸಾಲಿ ಸಮಾಜನಾಗೆ ದಿವಾಳಿಯಾಗಿ ಹೋಗಿದೆ ಹೆಸರು. ಈಗ ಹಿಂದೂ ಧರ್ಮ ಸನಾತನ ಧರ್ಮ ಮತ್ತು ಈಗ ಹೊಸ ನಾಟಕ ಕಂಪ್ನಿ ಹಬ್ಸ್ಯಾರ ನೋಡಿ. ಆ ಒಂದು ವಿಷಯದಾಗ ಸೌಜನ್ಯ ಏನು ಪ್ರಕರಣ ಇದೆ, ಹೈಕೋರ್ಟ್ ಅವರಿಗೆ ಏನೇನಾಗಿದೆ, ಮೊದಲು ಹೈಕೋರ್ಟ್ ಅವರಿಗೆ ಆದಂಥ ಆದೇಶಗಳೇನು, ಅಲ್ಲಿ ಏನೇನು ಯಾರು ತಪ್ಪಿತಸ್ಥತೆ ಏನು ಸಿಕ್ಕಿದ್ದಾರೆ, ಇದನ್ನೆಲ್ಲನೂ ಚಿಂತನೆ ಆದಮೇಲೆ NIA ಕರೆ ಕೊಡಲಿ, ರಾಜ್ಯ ಸರ್ಕಾರನೇ ಕೊಡ್ಬೋದಲ್ಲ. ರಾಜ್ಯ ಸರ್ಕಾರ ಯಾಕೆ ಸುಮ್ಮನೆ ಕೂತಿದೆ? ಇವರು ಸುಪ್ರೀಂ ಕೋರ್ಟಿಗೆ ಹೋಗೋ ಏನು ಅವಶ್ಯಕತೆ ಇಲ್ಲ, ಏನು ಸುಪ್ರೀಂ ಕೋರ್ಟ್ ಖರ್ಚು ನೋಡ್ಕೋದೇನು ಅವಶ್ಯಕತೆ ಇಲ್ಲ. ವಿಜೇಂದ್ರ, ನಾ ಏನು ಹೇಳ್ತೀನಿ, ರಾಜ್ಯ ಸರ್ಕಾರನೇ CBI ಕೊಡ್ತಿರೋ, NIA ಕೊಡ್ತಿರೋ, ಅಥವಾ ನೀವು SITದಿಂದ ಏನು ಮಾಡ್ಲಕತ್ತೀರೋ ಅದನ್ನು ಮುಂದುವರಿಸ್ತೀರೋ, ಏನೋ ಸರ್ಕಾರನೇ. ಯಾಕಂದರೆ ಅವ್ರಿಗೆ ಸೌಜನ್ಯ ಪ್ರಕರಣದ ಮೂಲಕ ಯಾರನ್ನೋ ಒಂದು ಟಾರ್ಗೆಟ್ ಮಾಡಬೇಕಾಗಿದೆ. ಆ ಟಾರ್ಗೆಟ್ ಕರೆಕ್ಟ್ ಇದ್ದರೆ ಮಾಡಲಿ. ನಾವೇನು ಸೌಜನ್ಯ ಪ್ರಕರಣದಾಗ ಯಾರನ್ನೂ ಉಳಿಸ್ಬೇಕನ್ನಂಥವ್ರು ಅಲ್ಲ. ಯಾರೇ ಇದ್ದರೂ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಸೌಜನ್ಯ ಪ್ರಕರಣದಲ್ಲಿ ನಮ್ದು ಯಾರ್ದೂ ತಕರಾರಿಲ್ಲ, ಯಾವುದೇ ತನಿಖೆ ಆಗಲಿ. ಆದರೆ ಅದನ್ನು ಎಷ್ಟು ದಿವಸ ತಳಿ ಜೀವಂತ ಇಡೋರು, ಅದಕ್ಕೊಂದು ಅಂತ್ಯ ಬೇಕಲ್ಲ. 12-13 ವರ್ಷದಿಂದ ಬರೀ ಇದೇ ಕೇಳ್ತಾ ಇದ್ದೀವಿ ಸೌಜನ್ಯ. ಹೌದು, ಸೌಜನ್ಯ ಇಷ್ಟೆಲ್ಲ ಕೋರ್ಟ್ ಅದ, ನ್ಯಾಯಾಂಗ ವ್ಯವಸ್ಥೆ ಅದ, ಏನು ನೀವು NIA ಕೊಡ್ತೀರೋ FBI ಕೊಡ್ತೀರೋ, ಒಮ್ಮೆ ಏನು ಕೊಡೋದು ಕೊಟ್ಬಿಡಿ. ಮೇಲಿಂದ ಮೇಲೆ ಈ ವಚನಾನಂದ ಸ್ವಾಮಿನ ತೊಗೊಂಡು ಹೋಗ್ಯಾರಂದ್ರೆ ಅದು ಏನೋ ಸೋಮಿ, ಇದು ನಮ್ಮ ವಿಜಯೇಂದ್ರನ ಕಂಪ್ನಿ ಅಂತ ನನಗೆ ಅನಿಸ್ತೈತೆ.
ಧರ್ಮಸ್ಥಳಕ್ಕೆ ಹೋಗ್ತೀರಾ ಸರ್ ತಾವು? ಸರ್, ತಾವು ಧರ್ಮಸ್ಥಳಕ್ಕೆ ಏನಾದ್ರು?
ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತೀರಾ ಅಂತ ತಾವು?
ಅಲ್ಲ, ಧರ್ಮಸ್ಥಳದ ವಿಷಯನೇ ಮುಗಿದೋಗೈತ್ಲಿಲ್ಲ, ಅಲ್ಲಿ ಹೋಗಿ ಏನು ಮಾಡೋರ್ದೀವಿ ನೋಡಿ. ಅದಕ್ಕೇನೋ ಪರಿಹಾರ ಸಿಕ್ಕಿರಲಿಲ್ಲ ಅಂದರೆ NIAದವರು ಈಗ ಅದನ್ನು ಹೆಚ್ಚು ಕಡಿಮೆ ಆ ತನಿಖೆ ಮುಗಿದೋಗಿದೆ. ಅಂದರೆ ಅಲ್ಲಿ ಏನೂ ಸಿಕ್ಕಿಲ್ಲ. ಇಲ್ಲಿವರೆಗೆ SIT ಮಾಡಿದ ತನಿಖೆಯಲ್ಲಿ ಎಲ್ಲಿಯೂ ಅಸ್ಥಿಪಂಜರಗಳಾಗಲಿ ಬುರುಡೆಗಳಾಗಲಿ ಏನೂ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂದಮ್ಯಾಗ ಅದು ಹೆಚ್ಚು ಕಡಿಮೆ ಅದೇನು ರಿಪೋರ್ಟ್ SI ಕೊಡ್ತಾರೆ ಕೊಡಲಿ. ಇನ್ನು SITದ ಬಗ್ಗೆನೂ ಕುತೂಹಲ ಐತಿ ಜನರಲ್ಲಿ, ಅವ್ರು ಏನೇನು ವರದಿ ಕೊಡ್ತಾರೆ, ಅದರಲ್ಲಿ ಏನಿದೆ ಅದು ಆದ ಮ್ಯಾಗ ನಾವು ಚರ್ಚೆ ಮಾಡೋಣ. ಈಗಂತರೂ ಅದು ಕ್ಲೋಸ್ ಚಾಪ್ಟರ್. ಸುಮ್ಮನೆ ನಾವು ಕಾಟಾಚಾರಕ್ಕೆ ಹೋಗಿ ಭಾಳ ನಾವು ಧರ್ಮಸ್ಥಳದ ಭಕ್ತರ ತೋರಿಸ್ಲಿಕ್ಕೆ ಹೋಗಿ ಹಂಗಾದ್ರೆ ಹೋಗಿದ್ರಲ್ಲ, ಹೆಂಗಾದ್ರೂ ನೀವು ಇನ್ನು ಮುಂದಾದರೂ ನಾವು ಭ್ರಷ್ಟಾಚಾರ ಮಾಡೋದಿಲ್ಲ, ಇನ್ನು ಕರ್ನಾಟಕ ಲೂಟಿ ಮಾಡೋದಿಲ್ಲ, ಇನ್ನು ನಾವು ಬರೇ ಒಂದೇ ವಂಶದರ ಆಳೋದಿಲ್ಲ ಅಂತ ಪ್ರತಿಜ್ಞೆ ಮಾಡಬೇಕಾಗಿತ್ತು ಮಂಜುನಾಥ ಸ್ವಾಮಿ ಬಲ್ಲಿ. ಬೇಡಪ್ಪ ಸಾಕು, ನಮ್ಮ ಅಪ್ಪ 4 ಸಲ ಮುಖ್ಯಮಂತ್ರಿ ಆಗ್ಯಾನ, ನನಗೂ ರಾಜ್ಯಾಧ್ಯಕ್ಷ ಕೊಟ್ಟಾರ, ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದೀವಿ. ಇದು ಮಂಜುನಾಥೇಶ್ವರ BJPಯ ಸಾಮಾನ್ಯ ಕಾರ್ಯಕರ್ತರಿಗೆ ರಾಜ್ಯ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಕೊಡು, ರಾಜ್ಯ ಅಧ್ಯಕ್ಷರಾಗುವಂಥ ಅವಕಾಶ ಕೊಡು, ನಮ್ಮ 3 3 4 ತಲೆ ತಿನ್ನುವಷ್ಟು ನಾವು ಮಾಡ್ಕೊಂಡಿದ್ದೀವಿ, ನಿನ್ನ ಆಶೀರ್ವಾದದಿಂದ ಅಂತ ಹೇಳಿ ಮುಗಿಸ್ಬೇಕಾಗಿತ್ತು. ಬಿಟ್ಟು ಮತ್ತೆ ಎರಡನೇ ಹಂತದ ಲೂಟಿ ಪ್ರಕರಣ ಮಾಡ್ಬೇಕತ್ತಾರೆ ಅಷ್ಟೇ.
ಸರ್, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಏನಾಗಿತ್ತು, ಅದು ಧರ್ಮಸ್ಥಳದಲ್ಲಿ ತಗೊಂಡೋಗಿ ಬ್ಲಾಸ್ಟ್ ಮಾಡಬೇಕಾಗಿತ್ತು ಅನ್ನೋಂಥದ್ದು ಕೂಡ ಇದೀಗ ಚರ್ಚೆ ಆಗ್ತದೆ ಮುನ್ನೆಲೆ ಬಂದು.
ಸರಿ, ಇದು ಎಲ್ಲಾನು ಈಗ ಏನದಲ್ಲ NIA ತನಿಖೆ ಏನು ಮಾಡ್ಬೇಕು, ಇದನ್ನು ಒಮ್ಮೆ ಕ್ಲಿಯರ್ ಮಾಡಿರಿ. ಸುಮ್ಮನೆ ಜೀವಂತ ಇಟ್ಕೊಂಡು ಎಷ್ಟು ದಿವಸ ಅಂತೇಳಿ ಇದನ್ನು ಚರ್ಚೆ ಮಾಡೋದು, ಒಮ್ಮೆ ಕ್ಲಿಯರ್ ಆಗಿಬಿಡಲಿ. ಎಲ್ಲ ಇದರಿಂದ ಏನು ಬಾಂಬ್ ಬ್ಲಾಂಬ್ಸ್ ಏನು ಅವ್ರು ನಮ್ಮ DK Shivakumar brothers ಏನು ಕುಕ್ಕರ್ ಬಾಂಬ್ ಒಯ್ದಿದ್ರಲ್ಲ, ಆ ಬ್ರದರ್ಸ್ರದ್ದು ಏನನ್ನೋದು ಗುರ್ತಾಗ್ತದೆ, ಈ ಬ್ರದರ್ದು ಏನನ್ನೋದು ಗುರ್ತಾಗ್ತದೆ, ಎಲ್ಲ ಬ್ರದರ್ಗಳದ್ದು ಹೊರಗೆ ಬರ್ತದೆ.
ಸರಿ, ಕಾಂಗ್ರೆಸ್ ನಾಯಕರು ಕೂಡ ಧರ್ಮಸ್ಥಳ ಚಲೋ ಮಾಡೋದಕ್ಕೆ ವಿರೋಧ.
ಹೋಗ್ಲಿ, ಒಳ್ಳೇದಲ್ಲ. ಕಾಂಗ್ರೆಸ್ನವ್ರಿಗೆ ಇಟ್ಟು ಒಳ್ಳೆ ಬುದ್ಧಿ ಬಂದೈತೆ ಅಂತ ಚಲೋ. ಅವ್ರು ಹಿಂದೂ ಧರ್ಮವನ್ನು ನಂಬ್ಲಾಕತ್ತಾರ, ಮಂಜುನಾಥೇಶ್ವರ ನಂಬ್ಲಾಕತ್ತಾರ ಅಂದ್ರೆ ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅದು. ಬರೀ ನಕಲಿ ಜಾತಿ ಆಗ್ತಿದ್ರು, ಹಳ್ಳಿ ಮಳ್ಳಿ ಮಸೀದಿಗೆ ಹೋಗ್ತಿದ್ರು, ದರ್ಗಾಕ್ಕೆ ಹೋಗ್ತಿದ್ರು, ಅಲ್ಲೇ ನಮಾಜ್ ಮಾಡ್ತಿದ್ರು. ಈಗ ಧರ್ಮಸ್ಥಳ ಮಂಜುನಾಥನ ದರ್ಶನ ತಗೋತಾರಂದ್ರೆ ನಾ ಕಾಂಗ್ರೆಸ್ಸಿನ ಯಾವ್ಯಾವ ಶಾಸಕರು ಅದಾರಲ್ಲ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇದೇ ರೀತಿ ಸಿದ್ದರಾಮಯ್ಯವ್ರಿಗೂ ಬುದ್ಧಿ ಬರಲಿ, ಅದೇ ರೀತಿ DK ಶಿವಕುಮಾರ್ಗೆ ಬುದ್ಧಿ ಬರಲಿ, ಮತ್ತು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಗೂ ಬುದ್ಧಿ ಬರಲಿ. ಹೆಂಗೆ ಇವ್ರು ಹೋಗ್ಲಕತ್ತಾರಲ್ಲ, ಅವ್ರ ಹಿಂದಕ್ಕೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಹೇಳಿದರು, ಹಿಂದೂ ಧರ್ಮದ ಒಂದು ಸನಾತನ ಧರ್ಮ ಎದ್ಬಿಟ್ರೆ ಜಾಗೃತ ಆದರೆ ಶರ್ಟ್ ಮೇಲೆ ಜನವಾರ ಹಾಕೋತಾ ಇರ್ತಾರೆ, ಶರ್ಟ್ ಮೇಲೆ ನಾ ಹಿಂದೂ ಅಂತ ತೋರಿಸ್ಲಿಕ್ಕೆ ಜನವಾರ ಹಾಕೋತಾ ಇರ್ತಾರೆ. ಹಂಗೆ ಕಾಲ ಬರ್ಲಾಕತ್ತೈತೆ ದೇಶದಲ್ಲಿ. ಯಾಕಂದ್ರೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಹೇಳಿದ ಮಾತು ಇವತ್ತು ಸತ್ಯ ಆಗ್ಲಕತ್ತದ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ನವ್ರು ಎಲ್ಲರೂ ಕೂಡಿ ಸಿದ್ದರಾಮಯ್ಯ ನೇತೃತ್ವದಾಗೆ ಮಾಂಸಾಹಾರವನ್ನು ಸ್ವೀಕರಿಸದೆ ಧರ್ಮಸ್ಥಳಕ್ಕೆ ಹೋಗಲಿ ಅಂತ ನಾನು ಅವರಿಗೂ ಸಹ ವಿನಂತಿ ಮಾಡ್ಕೊತೀನಿ.
ಚಾಮರಾಜಪೇಟೆ.
ಅಲ್ಲಿ ಹೋಗಿ ಗಣಪತಿ ದರ್ಶನ ತಗೊಂಡು ಮುಂದೆ ಹಗರಿ ಬೊಮ್ಮನಹಳ್ಳಿ ಹೋಗ್ತಾ ಇದ್ವಿ.
ಕಾರ್ಯಕ್ರಮ ಇದೆ ಬಹಿರಂಗ ಸಭೆ?
ಎಲ್ಲಿ? ಇಲ್ಲ ಇಲ್ಲ ಇಲ್ಲ, ಅಲ್ಲಿದೆ ಹಗರಿ ಬೊಮ್ಮನಹಳ್ಳಿ, ಇಲ್ಲಿ ಬರೇ ದರ್ಶನ. Thank you sir.